ಅದಕ್ಕೆ ನಾನು ಏನು ಹೇಳ್ತೀನಿ ಅಂತಂದ್ರೆ, ಟೀಕೆ ನಂದೇನು ತಕರಾರಿಲ್ಲ, ಟೀಕೆ ಮಾಡೋಕ್ಕೆ ಎಲ್ರಿಗೂ ಹಕ್ಕಿದೆ, ಮಾಡಲಿ. ಆದರೆ ವಸ್ತುನಿಷ್ಠವಾಗಿರಬೇಕು ಟೀಕೆ. ನಿಮ್ಮ ವರದಿನೂ ಕೂಡ ವಸ್ತುನಿಷ್ಠವಾಗಿರ್ಬೇಕು. ವಸ್ತುನಿಷ್ಠವಾಗಿ ಇಲ್ಲದೇನೆ ಈ ಊಹಾ, ಇತ್ತೀಚಿನ ದಿನಗಳಲ್ಲಿ ಈ ಊಹಾ ಮಾಧ್ಯಮ ಪ್ರಾರಂಭ ಆಗ್ಬಿಡುತ್ತೆ. ಒಂದು ಘಟನೆ ನಡೆದಿರ್ತದೆ, ಆ ಘಟನೆ ಸತ್ಯದಿಂದ ಕೂಡಿರ್ತಕ್ಕಂಥ ವರದಿಯನ್ನು ಮಾಡಬೇಕು. ಓಕೆ, ಆ ಘಟನೆ ನಡೆದಿದ್ರೆ ಏನು ನಡೆದಿದೆ, ಏನು ಮಾಡಬೇಕು, ಏನು ಮಾಡಬಾರ್ದಾಗಿತ್ತು, ಅದಕ್ಕೆ ಏನು ಪರಿಹಾರ ಅಂತಕ್ಕಂಥದ್ದನ್ನ ಹೇಳಿದ್ರೆ ಬಹಳ ಸಂತೋಷ. ಆದರೆ ಊಹೆ ಮಾಡ್ಕೊಂಡು ಬರೀಬಾರ್ದು, ಇದು ಅಪಾಯಕಾರಿ ಬೆಳವಣಿಗೆ. ವೆರಿಫೈ ಮಾಡಬೇಕು, ಅದು ಸತ್ಯನಾ ಇಲ್ವಾ, ಅಥವಾ ಸತ್ಯಕ್ಕೆ ಹತ್ರವಾಗಿದೆಯಾ. ನಾನು ಯಾವತ್ತೂ ಕೂಡ ಇವತ್ತಿನವರೆಗೆ, ನಾನು ಮುಖ್ಯಮಂತ್ರಿಯಾಗಿ ಇವತ್ತಿನವರೆಗೆ ಒಂದು ದಿನ ನಮ್ಮ ಸರ್ಕಾರದ ಮೇಲೆ ಯಾಕೆ ಹಿಂಗೆ ಬರೆದ್ರಿ ಅಥವಾ ನನ್ನ ಮೇಲೆ ಯಾಕೆ ಹಿಂಗೆ ಬರೆದ್ರಿ ಅಂತ ಯಾವ ಪತ್ರಿಕೆಯವ್ರಿಗೂ ಕೂಡ, ಯಾವ TV ಚಾನೆಲ್ನವ್ರಿಗೂ ಕೂಡ ಕೇಳಿಲ್ಲ, ಕೇಳೋದು ಇಲ್ಲ. ಆದರೆ ನಿಮ್ಮಿಂದ ಏನಪ್ಪ ನಿರೀಕ್ಷೆ ಮಾಡ್ತೀನಿ ಅಂತಂದ್ರೆ, ಸತ್ಯ ಬರೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ, ನಂಬರ್ 1. ನಂಬರ್ 2, ಸತ್ಯಕ್ಕೆ ಹತ್ರ ಇರ್ತಕ್ಕಂಥ ಅಥವಾ ಗಾಳಿ ಸುದ್ದಿಗಳ ಮೇಲೆ ಬರೀಬಾರದು, ಊಹೆಗಳ ಮೇಲೆ ಬರೀಬಾರದು ಅಂತಕ್ಕಂಥದ್ದನ್ನು ನಾನು ನಿಮ್ಮಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಮಾಧ್ಯಮದವರು ಇರಲೇಬೇಕು, ಯಾಕಂತಂದ್ರೆ ಇವತ್ತು ಸಂವಿಧಾನ ಯಶಸ್ವಿ ಆಗಬೇಕಾದ್ರೆ, ಪ್ರಜಾಪ್ರಭುತ್ವದ ಆಶಯಗಳು ಯಶಸ್ವಿ ಆಗಬೇಕಾದ್ರೆ, ಮೌಲ್ಯಗಳು ಯಶಸ್ವಿ ಆಗಬೇಕಾದ್ರೆ ಪತ್ರಿಕಾ ಮಾಧ್ಯಮದವರು ಇರಲೇಬೇಕು. ಅವರು ಇದ್ದಾಗ ಮಾತ್ರ ಇವೆಲ್ಲ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ನಾವು ತಪ್ಪು ಮಾಡಿದ್ರೆ ತಪ್ಪು ಅಂತ, ತಪ್ಪು ಮಾಡಿದ್ದೀರಿ ಅಂತ ಬರೀರಿ, we have no objection, because ನಿಮಗೆ ಈ ಪತ್ರಿಕಾ ಸ್ವಾತಂತ್ರ್ಯ ಇದೆ, ಸಂವಿಧಾನದಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದೆ. ಇದು ಪತ್ರಿಕೋದ್ಯಮ ಇದೆಯಲ್ಲ, ಇದು ಒಂದು ಪವಿತ್ರವಾದಂಥ ವೃತ್ತಿ, ಪವಿತ್ರವಾದಂಥ ವೃತ್ತಿ. ನೀವು ಜನರನ್ನು ಜಾಗೃತಿಗೊಳಿಸ್ತಕ್ಕಂಥವ್ರು, ಸರ್ಕಾರವನ್ನು ಜಾಗೃತಿಗೊಳಿಸ್ತಕ್ಕಂಥವ್ರು, ಜನರ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು, ಜನರ ಧ್ವನಿಯಾಗಿ. ಇವತ್ತು ಸಮಾಜದಲ್ಲಿ ಅಸಮಾನತೆ ಇದೆ. ಯಾಕೆ ಅಸಮಾನತೆ ಉಂಟಾಗಿದೆ?
ಕಾರಣ ಏನು? ಇದನ್ನು ಬದಲಾವಣೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರೋರು ಯಾರು? ಇದನ್ನ ವ್ಯವಸ್ಥೆಯ ಪರವಾಗಿರ್ತಕ್ಕಂಥವ್ರು ಯಾರು? ಇದನ್ನ ಜನರ ಮುಂದೆ ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಮನಸ್ಸಾಕ್ಷಿ ಅಂತಕ್ಕಂಥದ್ದು ಒಂದು ಇದೆಯಲ್ಲ, ಆ ಮನಸ್ಸಾಕ್ಷಿಗೆ ತಕ್ಕಂತೆ ನಮ್ಮ ವರದಿಗಳು ಬಂದ್ರೆ, ಮಾಧ್ಯಮದವರು ವರದಿ ಮಾಡಿದ್ರೆ ಅದಕ್ಕಿಂತ ಸಮಾಜಕ್ಕೆ ಉತ್ತಮವಾದಂಥ ಸೇವೆ ಬೇರೊಂದಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ. ಅದಕ್ಕಿಂತ ಇನ್ನೊಂದಿಲ್ಲ. ಈಗ ಸುದ್ದಿಗಳನ್ನು ವೈಭವೀಕರಿಸ್ಬಿಡೋದು, ವೈಭವೀಕರಿಸೋದು, ಆಮೇಲೆ ಮೂಢನಂಬಿಕೆಗಳನ್ನ ಅದನ್ನು ಬೆಂಬಲಿಸೋದು. ಈಗ ನನಗೆ ಒಂದು ಸಾರಿ ಕಾರ್ನಲ್ಲಿ ಯಾವುದೋ ಒಂದು TV ಚಾನೆಲ್ ನೋಡಿದೆ ನಾನು, ಗೊತ್ತಿಲ್ಲ ನನಗೆ ಯಾವ TV channel ಯಾವುದೋ ಮರ್ತ್ಬಿಟ್ಟಿದ್ದೀನಿ. ಕಾಗೆ ನಮ್ಮ ಕಾರ್ನ ಕನ್ನಡಿ ಮೇಲೆ ಕೂತ್ಬಿಟ್ಟಿತ್ತು. ಅದು ಯಾತಕ್ಕೆ ಕೂತಿತ್ತೋ ಏನು ಕತೆನ ಪಾಪ, ಅದ್ರ ಕತೆ ಗೊತ್ತಿಲ್ಲ ನನಗೆ. ಕೂತ್ಬಿಟ್ಟಿತ್ತು. ಇಬ್ಬರು ಜ್ಯೋತಿಷಿಗಳು ನಮ್ಮ ಟಿವಿನಲ್ಲಿ ಏನಂತ ಚರ್ಚೆ ನಡೀತಾ ಇದೆ ಅಂತಂದ್ರೆ, ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ, ಈಗಲಲ್ಲ, ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಏನಂತ ಚರ್ಚೆ ನಡೀತಾ ಇದೆ ಅಂತ ಚರ್ಚೆ ನಡೀತು ಅಂತಂದ್ರೆ, ಸಿದ್ದರಾಮಯ್ಯನವರು ಬಹುಶಃ 2016 ಇರಬೇಕು ಅಂತ ಅನ್ಸುತ್ತೆ. 2016 ಬಜೆಟ್ಟು ಮಂಡಿಸಕ್ಕಿಂತ ಮುಂಚಿತವಾಗಿ ರಾಜೀನಾಮೆ ಕೊಟ್ಬಿಡ್ತಾರೆ ಅಂತ ಒಬ್ರು ಪುರೋಹಿತ್, ಒಬ್ರು ಜ್ಯೋತಿಷಿಗಳು. ಇನ್ನೊಬ್ರು ಜ್ಯೋತಿಷಿಗಳು ಬಜೆಟ್ ಮಂಡಿಸ್ತಾರೆ, ಬಜೆಟ್ ಮಂಡಿಸ.